ಭಗವಂತನ ಕೃಪಾ ಛತ್ರದಡಿಯಲ್ಲಿ ನಡೆಯುತ್ತಿರುವಂತಹ ಸುಂದರವಾಗಿರುವಂತಹ ಮಂಗಲಮಯವಾಗಿರುವಂತಹ ಸತ್ಸಂಗ ಕಾರ್ಯಕ್ರಮ ನಡೆದುಕೊಂಡು ಬಂದಿದೆ. ಜಗತ್ತಿನೊಳಗ ನಂಬಿಕೆ ಇಲ್ದ ಯಾರ ಬಾಳೆ ಮಾಡಕ್ ಬರ್ತತನ? ನಂಬಿಕೆನ ಕಾರಣ ಐತಿಲ್ರಿ. ನಂಬಿಕೆ ಇರ್ಲಿಕ್ಕಂದ್ರ ಒಂದ್ ತೆಂಬಿಗೆ ನೀರ್ನ ನೀರ್ನು ಸಿಗಂಗಿಲ್ಲತ್ರಿ ಪ್ರಪಂಚದಾಗ. ನಂಬಿಕೆ ಇರ್ಲಿಕ್ಕಂದ್ರ ನಿಮ್ಮದೆಲ್ಲ ಜೀವನ ಹೆಂಗ್ ನಡ್ದಾವ್ರಿ? ನಂಬಿಕೆದಿಂದ ನಡ್ದಾವ ಯಾಕ್ರಿ? ಗಂಡಗ ಹೆಂಡತಿ ಮ್ಯಾಲ ನಂಬಿಕೆ ಅದ ಅಂತೇಳಿ ಆಕಿ ಏನ್ ಕೊಟ್ರು ತಿತ್ತಾನ. ಅದ ಹೆಂಡತಿ ಮೇಲೆ ನಂಬಿಕೆ ಹೋತು ಅಂದ್ರ ಗಂಡ ತಿನ್ಲೇ ಬ್ಯಾಡ. ಇದ್ರಾಗೇನು ವಿಷ ಹಾಕ್ಯಾಳು, ಆ ಇದ್ರಾಗ ಏನು ಹಾಕ್ಯಾಳು ಅಂತೇಳಿ ಹಗಲ ರಾತ್ರಿ ಕೊಟ್ಟು ಊಟನೊಳಗೆ ಸಂಶಯ ಮಾಡ್ಕೊಳಕತ್ತಿದ ಅಂದ್ರೆ ವಾಡಿ ತುಂಬ್ತತನ ಅಂದ ಜೀವನ ನಡೀತತನ? ಇಲ್ಲ. ಪ್ರತಿಯೊಂದು ವಿಷಯದೊಳಗು ಏನೈತಿ ಅಂತ ಕೇಳಿದ್ರ ವ್ಯವಹಾರ ನಡಿಬೇಕಾದ್ರೂ ನಂಬಿಕೆನ ಕಾರಣ ಐತಿ. ಒಬ್ಬ ಕ್ಷೌರಿಕ ಮನುಷ್ಯ ಆ ತನ್ನ ಕಾಯಕವನ್ನು ಮಾಡ್ತಿರ್ತಾನ. ಕಣ್ಣು ಮುಚ್ಚಿ ಎಡ್ ಚಂದ ಕೂತಿರ್ತೀರಿ ಅವನ ಮುಂದ. ಹಾ, ಅವ್ ಮಾಡೋ ಮಸಾಜಕ್ಕೆ ನಿಮಗೆ ನಿದ್ದಿನ ಬಂದ್ಬಿಟ್ಟಿರ್ತದ. ಅವನ ಮ್ಯಾಲ ಸಂಶಯ ಮಾಡ್ಕೊಂಡ್ರಿ ಅಂದ್ರೆ ಹೋಗಿ ಅವನ ಕೈಯ ಮಕ ಕೊಡ್ತೀರನ? ಬ್ಯಾಡ ಮಾರಾಯಣ, ಕುತ್ತಿಗೆಗೆ ಹಾಕೋದು ಒಯ್ದ ಇದು ಇದೇನ್ರಿ ಕಟ್ಟಿಂಗ್ ಮಾಡೋ ಬದ್ಲಿ ನಾನು ಕುತ್ತಿಗೆ ಕೊಯ್ದ ಅಂದ್ರೆ ಏನು ಮಾಡೋದಂತೇಳಿ ಅನ್ಕೊಂಡ್ರೆ ನಡೀತತನ ಅದ? ಹಾ, ತಲೆಗೆ ಮಸಾಜ್ ಮಾಡೋ ಬದ್ಲಿ ನಾನು ಮೂಗ ತೆಗದಂದ್ರೆ ಏನು ಮಾಡ್ಲಿ ಮಾರಾಯಣ ಅಂದ್ರ? ಅರೇ ವಿಶ್ವಾಸ ಐತ್ರಿ ಕ್ಷೌರಿಕರ ಮೇಲೆ, ಐತಿಲ್ಲ? ಅವ್ ಮಾಡೋ ಕಾಯಕದ ಮೇಲೆ, ಅವ್ ಮಾಡುವಂತಹ ಕೆಲಸದ ಮ್ಯಾಲ ನಿಮಗೆ ನಂಬಿಕೆ ಐತೆ ಅಂತೇಳಿ ಏನ್ ಮಾಡ್ತೀರಿ ಅಂತಂದ್ರ ಆರಾಮ್ ಕುಂಡಿರ್ತೀರಿ, ಅಲ್ಲಿ ಹೋಗಿ ನಿದ್ದಿ ಮಾಡ್ತೀರಿ. ನಂಬಿಕೆನ ಕಾರಣ ಐತಿ. ಆಶ್ಚರ್ಯದ ಸುದ್ದಿ ಹೇಳ್ತೀನಿ ನಿಮ್ಗ. ಸಿದ್ಧಾರೂಢ ಪೌರತೇಕ ಒಬ್ಬಾಕಿ ಹೆಣ್ಮಗಳು ಬಂದ್ಲು ಹಿಂಗೆ ಶ್ರಾವಣ ಮಾಸ. ಯಪ್ಪ, ನನ್ನ ಮನಿ ಓಪನಿಂಗ್ ಇಟ್ಕೊಂಡೀವಿ, ಶ್ರಾವಣ ಮಾಸದಾಗ ಓಪನಿಂಗ್ ಇರ್ತಾವ ನೋಡ್ರಿ. ನನ್ನ ಮನಿ ಓಪನಿಂಗ್ ಇಟ್ಕೊಂಡೀನಿ ಮತ್ತು ನನ್ನ ಮಠಕ್ಕೆ ನನ್ನ ಮನೆಗೆ ಬಂದ ಒಂದಿಟ್ಟು ಪಾದ ಹಾಕು ಯಪ್ಪ. ಆಯ್ತಳವ ಬರೋಣ ಅಂದ್ರೆ, ಯಪ್ಪ ಏನಾರೇ ಆಶೀರ್ವಾದ ಇದ್ರೆ ಕೊಡು, ಮನ್ಯಾಗಿಟ್ಟು ಪೂಜೆ ಮಾಡ್ತಾನೆ ಮೊದಲ ಅಂದ್ಲು. ಸರಿ ಅಂತೇಳಿ ಸಿದ್ಧಾರೂಢರು ಅವ್ರ ತಿಕ್ಕ ಏನಿದ್ದಿದ್ದಿಲ್ರಿ ಪಾಪ, ಅವ್ರ ತೆಕ್ಕ ಏನಿದ್ದಿದ್ದಿಲ್ಲ. ಅವ್ರ ತೆಕ್ಕ ಒಂದು ಮಗಿ ಒಂದು ಪರ್ಯಾಣ ಇವೆರಡ ಇರ್ತಿದ್ವು ಸತ್ ಯಾವಾಗಲೂ ಸದಾ ಕಾಲದೊಳಗೆ. ಅವರು ಕೌದಿಯಾಗ ಮನ್ಕೋತಿದ್ರು ಅಜ್ಜವ್ರು. ಕೌದಿ ಮಗಿ ಪರ್ಯಾಣ.
ಅವ್ರಂದ್ರು ಅಲ್ಲೇ ತುಂಬಿದ ಮಗಿ ಇತ್ತು, ಪರ್ಯಾಣ ಇತ್ತು, ತಗೋ ತಂಗಿ ಇವ್ನು ಒಯ್ದು ಜಗ್ಲಿ ಮೇಲೆ ಇಟ್ಟು ಪೂಜೆ ಮಾಡತ್ತೇಳಿ ಕೊಟ್ರು. ಅಕ್ಕಿ ಬೇಡ್ಯಾಳತ್ತ ಕೊಟ್ರು, ತಗೋ ತಂಗಿ ಅಂತೇಳಿ ಅವ್ರೇನು ಕೊಟ್ಟಿಲ್ಲ. ಆಯ್ತಂತೇಳಿ ತೊಗೊಂಡು ಹೋತ್ರಿ ಇದು ಹೆಣ್ಮಗಳು. ಆದಾಗ ಒಬ್ಬಾಕಿ ಬಂದ್ರಿ, ಭಾರಿ ಹೆಣ್ಮಗಳು. ಅಯ್ ಇದೇನಂದ್ಲ, ಇದು ಮಗಿ ಪರ್ಯಾಣ ಯಾರು ಕೊಟ್ರ? ಸಿದ್ಧಾರೂಢಪ್ಪ. ಓಯ್ ನನ್ನ ಕತಿಯ, ನೀ ಎಂಥ ಹುಚ್ಚುನೂರದಿ, ಎಂಥ ಪ್ಯಾಲಿದಿ, ಎಂಥ ಹುಚ್ಚದಿ, ಆ ಸಾಧುಗ ಬುದ್ಧಿ ಇರ್ಲಿಕ್ಕೆ ಕೊಟ್ಟತ್ ನಿನಗರ ಬುದ್ಧಿ ಬೇಕೋ ಬೇಡೋ, ಹೊಸ ಮನಿ ಕಟ್ಟಿಸಿ ಹೋಗಿ ಹೋಗಿ ಮಗಿ ಪರ್ಯಾಣ ಯಾವಾಗ ತರ್ತಾರ ಗೊತ್ತೈತಿಲ್ಲ? ಯಾವಾಗ ತರ್ತಾರ ಮಗಿ ಪರ್ಯಾಣ? ನಿನಗರ ತಿಳಿತೈತಿಲ್ಲ ತಂಗಿ. ಆ ಸಾಧು ಏನು ನಿನಗೇನೇನು ಉದ್ಧಾರ ಮಾಡ್ಬೇಕತ್ ಮಾಡ್ಯಾನೋ, ಒಳಗಾಲ್ ಮಾಡ್ಬೇಕತ್ತಾನೋ, ಎಂಥವ್ರ ಮಾತಿನ ಮ್ಯಾಲೆ ನಂಬಿಕೆ ಇಟ್ಟೆ ತಂಗಿ ನೀನು, ನಿನಗೆ ಬುದ್ಧಿ ಇಲ್ಲ ಯವ್ವ ಅಂದ್ಲ. ಏನಾಯ್ತ ಯಾಕ? ಏ ನಿನ ಹುಚ್ಚಿ, ಇವು ಶುಭ ಸೂಚಕ ಅಲ್ಲ, ಮಗಿ ಪರ್ಯಾಣ ಮನಿತನ, ಹೊಸದಾಗಿ ಮನಿ ಕಟ್ಟಿಯ ತಂಗಿ ಒಯ್ಬೇಡ ಅಂದ್ಕೂಡ್ಲೆ ಏನು ಮಾಡಲಿ, ಇಲ್ಲೇ ಒಗದು ಹೋಗಿ ಬಿಡು. ಅಲ್ಲೇ ಇಟ್ಟು ಹೋಗ್ಬಿಟ್ಲ್ರಿ ಹೆಣ್ಮಗಳು. ಮತ್ತು ಮನಿಗೆ ಕರ್ಕೊಂಡು ಹೋಗಿದ್ಲಲ್ಲ ಈಕೆ. ಮತ್ತು ಸೋಮವಾರ ದಿನ ಮನೆಗೆ ಹೋದ್ರು ಸಿದ್ಧಾರೂಢಪ್ಪ. ಹೋದ್ಕೂಡ್ಲೆ ಮನಿಯೆಲ್ಲ ಸುತ್ತ ಹಾಕಿದ್ರು. ಯವ್ವ ನಾ ಕೊಟ್ಟದ ಮಗಿ ಪ್ರಯಾಣ ಎಲ್ಲಿಟ್ಟಿ? ಯಪ್ಪ ಮನೆಗೆ ತಂದಿಲ್ಲ. ಅವಾಗ ಸಿದ್ಧಾರೂಢ್ರ ಅಂದ್ರತ್ತ, ತಂಗಿ ಗುರುವಿನ ಮಾತಿನ ಮ್ಯಾಲೆ ನಿಷ್ಠ ಇಲ್ಲದನ ಅವನು ಇಸ್ಕೊಂಡು ಬಂದಿವ ನೀನು. ಯಾವಾಕ್ಯೋ ಹೆಣ್ಮಗಳ ಮೂರ್ಖಳ ಮಾತು ಕೇಳಿ ನೀನು ನಿನ್ನ ಮನಿ ಮಹಾಲಕ್ಷ್ಮಿನ ಅಂಗಳದಾಗ ಬಿಟ್ಟು ಬಂದೆಲ್ವ, ನಾನಾರ ಏನ್ ಮಲ್ಲಿ ಶಿವಾಯನಮ ಅಂದ್ರತ್ತ. ಮನಿ ಓಪನಿಂಗ್ ಮಾಡಿದ ಎರಡು ವರ್ಷಕ್ಕೆ ಮತ್ತೆ ತಾಳ ಭ್ರಷ್ಟ ಆಗಿ ಮತ್ತೆ ಗುಡ್ಸಲ್ದಾಗ ಇರಾಕತ್ತಿದ್ಲತ್ತ ಹೆಣ್ಮಗಳು. ಶ್ರೀಮಂತಿಕೆ ಎಲ್ಲ ಹೋಗಿ ನೋಡ್ರಿ, ನಮಗ ನಮ್ಮ ಜೀವನ ಹಾಳು ಮಾಡೋರ್ ಮೇಲೆ ಎಷ್ಟು ನಿಷ್ಠ ಅದ, ಎಷ್ಟು ಶ್ರದ್ಧಾ ಅದ, ಅಷ್ಟು ಪರಮಾತ್ಮನ ಮೇಲೆ ಇಲ್ಲ ನಮಗ. ಪರಮಾತ್ಮ ಮೇಲೆ ಇದ್ದದ್ದೇ ಆಗಿತ್ತು ಅಂತಂದ್ರ ನಮ್ಮ ಸಿದ್ದಯ್ಯ ಪುರಾಣಿಕರು ಒಂದು ಮಾತನ್ನ ಹೇಳ್ತಾರ. ಏನು ಅಂತ ಕೇಳಿದ್ರೆ, ನಿನ್ನ ನಂಬಿದರೆ ಸಂಸಾರ ಒಂದು ಅಂಬುದಿಯು, ನಿನ್ನ ನಂಬದಿರೆ ಸಂಸಾರ ಒಂದು ಅಂಬುದಿಯು, ನಿನ್ನ ನಂಬಿದರೆ ಅದುವೇ ಮೇಕೆ ದಾಟು ನೋಡಯ್ಯ. ನಿನ್ನ ನಂಬದಿರೆ ವಿಶ್ವ ಒಂದು ಪ್ರಶ್ನಾರ್ಥಕ ಚಿಹ್ನೆ, ನಿನ್ನ ನಂಬಿದರೆ ಅದೇ ತೆರೆದ ಪುಸ್ತಕವಯ್ಯ. ನಿನ್ನ ನಂಬದಿರೆ ಬೆಳಕು ಕತ್ತಲೆಯಯ್ಯ, ನಿನ್ನ ನಂಬಿದರೆ ಕತ್ತಲೆಯೂ ಬೆಳಕಯ್ಯ. ನಿನ್ನ ನಂಬದಿರೆ ಬದುಕೆಲ್ಲ ಅರ್ಥಹೀನ ಉಸಿರಾಟ, ನಿನ್ನ ನಂಬಿದರೆ ಅದುವೇ ನವಿಲಾಟವಯ್ಯ. ಸ್ವತಂತ್ರ ಧೀರ ಸಿದ್ಧೇಶ್ವರ, ನಿನ್ನ ನಂಬಿಕೆಯ ಹರಿಗೋಲು ನನಗೆ, ನೀನೇ ಅದರ ಅಂಬಿಗನಯ್ಯ. ನೋಡ್ರಿ, ನಂಬಿಕೆ ಇದ್ರೆ ಏನಾಕತಿ ಸಂಸಾರದೊಳಗ, ನಂಬಿಕೆ ಇರ್ಲಿಕ್ಕೆ ಏನಾಗ್ತದ ಸಂಸಾರದೊಳಗ. ಬಸವಾದಿ ಪ್ರಮಥರಿಗೆ ರಗಡ ದೊಡ್ಡ ಪಟ್ಟ ಇದ್ದು ಇತ್ತಿಲ್ಲ ಬಸವಣ್ಣವ್ರಿಗೆ.
ಎಂಥ ದೊಡ್ಡ ಜವಾಬ್ದಾರಿ ಜಾಗ ಇತ್ತು ಅವ್ರಿಗೆ. ಪ್ರಧಾನಮಂತ್ರಿ ಅವಾಗ ಒಂದು ಪ್ರಾಂತ್ಯಕ್ಕೆ ಪ್ರಧಾನಮಂತ್ರಿ ಇದ್ರು. ಹಾಂ, ಎಂಥ ಏನು ನಮ್ಮಂಗ ಏನು ಮಂದಿ ಏನು ಟೊಪ್ಪಿಗೆ ತಾವು ಟೊಪ್ಪಿಗೆ ಹಾಕೊಂಡು ಮಂದಿಗೆ ಟೊಪ್ಪಿಗೆ ಹಾಕೊಂಬಂದಿತ್ತ ಅದು. ಏನ್ರಿ ಏನಿತ್ತು ರೀ ತಲೆ ಮೇಲೆ? ಬಂಗಾರ ಕಿರೀಟ, ಪದವಿ, ಪಗಾರ್, ಹೆಂಡ್ರು, ಮಕ್ಳು, ಅರಮನೆ, ಏನೇನು ಕಡಿಮೆ ಇದ್ದಿದ್ದಿಲ್ಲ, ಏನೇನೂ ಕಡಿಮೆ ಇದ್ದಿದ್ದಿಲ್ಲ. ಆದ್ರೆ ಅವ್ರ ನಂಬಿಕೆ ಎಲ್ಲಿಟ್ಟಿದ್ರಿ? ಪದವಿ ಮೇಲೆ ನಂಬಿಕೆ ಇಟ್ಟಿದ್ದಿಲ್ಲ, ಪಟ್ಟದ ಮೇಲೆ ನಂಬಿಕೆ ಇಟ್ಟಿದ್ದಿಲ್ಲ, ಬಂಗಾರ ಕಿರೀಟದ ಮೇಲೆ ನಂಬಿಕೆ ಇಟ್ಟಿದ್ದಿಲ್ಲ, ಪಗಾರ ಮೇಲೂ ನಂಬಿಕೆ ಇಟ್ಟಿದ್ದಿಲ್ಲ. ಹಾ, ಅವ ಬಿಜ್ಜಳನ ಕೈಯಾಗ ಕೆಲಸ ಮಾಡ್ತಿದ್ರಲ್ಲ ಅವರು, ಹಾ, ಆ ಬಿಜ್ಜಳನ ಮೇಲೂ ನಂಬಿಕೆ ಇದ್ದಿದ್ದಿಲ್ಲ ಅವ್ರಿಗೆ. ಹೇಳ್ತಿದ್ರು ಅವರು, ಏ ಬಸವಣ್ಣ ಎಲ್ಲ ಬಸವಣ್ಣ ಅದಾನಲ್ಲ ನಮ್ಮ ರಾಜ್ಯ ಬೊಕ್ಕಸದೊಳಗಿಂದ ಎಲ್ಲ ತಗೊಂಡು ಹೋಗಿ ಅವ ಏನ್ ಮಾಡತ್ತಾರ ಅಂತಂದ್ರ ಎಲ್ಲ ಜಂಗಮ್ರ ಜಂಗಮ್ರ ಅಂತೇಳಿ ಎಲ್ಲರಿಗೂ ಮೂರು ಹೊತ್ತು ಊಟ ಹಾಕಾಕತ್ತಾನ, ನಮ್ಮ ರಾಜ್ಯವನ್ನು ಹಾಳು ಮಾಡ್ತಾನ ಅಂತ ಮಂದಿ ಮಾತು ಕೇಳಿದಾಗ ಬಸವಣ್ಣವ್ರಂತಾರ, ಊರ ಮುಂದೆ ಹಾಲ ಹಳ್ಳ ಹರಿಯುತ್ತಿರಲು ಎನಗೆ ಈ ಗೊಡ್ಡಾಕಳಿನ ಹಂಗು ಎನಗೆ ಕೈಯ, ಹ ನನಗೆ ನನ್ನ ಕೂಡಲ ಸಂಗಮ ದೇವನಿರಲಿಕ್ಕೆ ಈ ಬಿಜ್ಜಳನ ಹಂಗು ಎನಗೆ ಕೈಯ. ನೋಡ್ರಿ ಹೆಂಗದ. ಏ ಬಿಜ್ಜಳ ನಂಬ್ಕೊಂಡ ದಾಸೋಹ ಮಾಡಕತ್ತನ ಅಂತ ತಿಳಿದಿರೇನ್ ನೀವ? ಇಲ್ಲ ಇಲ್ಲ, ನನಗೆ ಯಾರ ಮೇಲೆ ನಂಬಿಕೆ ಐತಿ? ಎನ್ನ ದೇವ ಕೂಡಲ ಸಂಗಮ ದೇವ, ಅಲ್ಲಿ ನಂಬಿಕೆ ಐತಿ. ಈ ಬಿಜ್ಜಳನಿಂದ ಏನ್ರ ದಾಸೋಹ ನಡೆದ ತಿಳ್ಕೊಂಡ್ರೇನ? ಇಲ್ಲ. ನನ್ನಿಂದ ದಾಸೋಹ ಮಾಡಕತ್ತೀನಿ ಅಂತೀರೇನ? ಇಲ್ಲ. ಇವಕ್ಕೆಲ್ಲದಕ್ಕೂ ಯಾರ ಕಾರಣ ಅದಾರ? ಕೂಡಲ ಸಂಗಮ ದೇವ ಕಾರಣ ಅದಾರ ವಿನಃ ಬಿಜ್ಜಳ ಅದಕ್ಕೆ ಕಾರಣ ಅಕ್ಕನ. ನನ್ನ ಪದವಿಗಳು ಕಾರಣ ಅಲ್ಲ. ನನಗೆ ಪದವಿ ಮೇಲೂ ನಂಬಿಕೆ ಇಲ್ಲ, ಪಟ್ಟದ ಮೇಲೂ ನಂಬಿಕೆ ಇಲ್ಲ, ಪಗಾರ ಮೇಲೂ ನಂಬಿಕೆ ಇಲ್ಲ. ನನ್ನ ನಂಬಿಕೆ ಎಲ್ಲದ? ಪರಮಾತ್ಮನ ಮ್ಯಾಲ ಅದ. ಅದಕ್ಕೆ ಅವರು ನೀನು ಹೇಳಿನಲ್ಲ, ನಂಬದೇ ನೆಚ್ಚದೇ ಕರೀವರು. ನಂಬಲಾರ್ದ ನೆಚ್ಚಲಾರ್ದ ನಂಬಿಕೆನೂ ಇಲ್ಲ, ನಿಷ್ಠಾನೂ ಇಲ್ಲ, ಏನೂ ಇಲ್ಲ. ಕರೆದ್ರೆ ಅವ ಯಾಕೆ ಬರ್ತಾನ್ರಿ? ಹಾ, ಬರಕ್ ಸಾಧ್ಯನೇ ಇಲ್ಲ, ಬರಂಗುನೂ ಇಲ್ಲ ಅವ. ನಂಬಿಕೆ ಬೇಕು. ಒಂದು ಹುಡುಗ, ಅವನ ಹೆಸರು ಗೋಪಾಲ. ಅವನ ಹೆಸರೇನ್ರಿ? ಗೋಪಾಲ. ಹಿಂದಿನ ಕಾಲದೊಳಗ ಆ ಹುಡುಗ ಸಾಲಿ ಕಲಿಯಾಕ ಹೊಕ್ಕಿತ್ತು. ಈಗಿನ ಹಂಗೆ ಇದ್ದಿದ್ದಿಲ್ಲ, ಅವಾಗ ಗುರುಕುಲಗಳು ಇರ್ತಿತ್ತು. ಏನಿರ್ತಿದ್ದು ರೀ? ಸಣ್ಣ ಸಣ್ಣ ಗುರುಕುಲಗಳು ಇರ್ತಿದ್ದು. ಅವು ಎಲ್ಲಿ ಇರ್ತಿದ್ವು ಅಂದ್ರೆ ಅರಣ್ಯದಾಗ ಇರ್ತಿದ್ವು. ಊರಾಗಿಂದ ಊರಾಗಿಂದ ಅರಣ್ಯವನ್ನು ದಾಟಿಕೊಂಡು ಅವರು ಗುರುಕುಲಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡುವಂಥ ಪರಿಸ್ಥಿತಿ ನಮ್ಮ ಅವಾಗ ಹಿಂದಿನ ಕಾಲದೊಳಗಿತ್ತು.
ತಾಯಿ ಬಹಳ ಬಡತನ ತಾಯಿದು, ದುಡಿಲಾರ್ದ ಹೊಟ್ಟೆ ತುಂಬ್ತಿದ್ದಿದ್ದಿಲ್ಲ. ದಿನ ಮಗನ ಸಾಲಿಗೆ ಕರ್ಕೊಂಡು ಹೋಗ್ಬೇಕು, ಸಾಲಿಂದ ಮತ್ತೆ ವಾಪಸ್ ತರಬೇಕು, ಕರ ಕಳಿಸ್ಬೇಕು, ಕರ್ಕೊಂಬರ್ಬೇಕು. ಆಕಿಗೆ ಪಾಪ ತೊಂದ್ರೆ ಭಾಳ ಆಗಕತ್ತು. ಆಕೆ ಅಂದ್ಲು, ಮಗ ನಾಳಿಂದ ನೀವು ಒಬ್ಬನ ಹೋಗಪ್ಪ ಸಾಲಿಗೆ. ಅವ್ವ ನನಗೆ ಅಂಜಿಕೆ ಬರ್ತದ ಅಂತ. ನೀ ಅಂಜಬೇಡ, ನೀ ಏನು ಮಾಡು ಅಂತಂದ್ರೆ ಅಲ್ಲೊಬ್ಬ ನಿಮ್ಮ ಅಣ್ಣ ಒಬ್ಬದಾನ, ಅವನ ಹೆಸ್ರು ಏನೈತಿ, ಗೋಪಾಲನ ಐತಿ. ನಿಮ್ಮ ಅಣ್ಣ ಅಲ್ಲೇ ಇರ್ತಾನ. ನಮ್ಮ ಅಣ್ಣ ಏನು ಮಾಡ್ತಾನ, ನಿಮ್ಮ ಅಣ್ಣ ದನ ಕಾಯ್ತಾನ ಅಂದ್ಲಕ್ಕೆ. ನಿಮ್ಮ ಅಣ್ಣ ಆಕಳ ಕಾಯ್ತಾನ ಅಡವಿ ಒಳಗ, ಅವನು ಕರಿ ಬರ್ತಾನ. ನೋಡ್ರಿ, ತಾಯಿ ಮಾತಿನ ಮೇಲೆ ವಿಶ್ವಾಸ ರೀ ಅವನಿಗೆ. ನಮ್ಮ ಅಣ್ಣ ಇಲ್ಲಿ ಏನ್ ಮಾಡ್ತಾನ, ಅಡವ್ಯಾಗ ಆಕಳ ಕಾಯ್ತಾನ. ನಮ್ಮ ಅಣ್ಣ ಎಲ್ಲಿದಾನ, ಒಬ್ಬ ಅಡವ್ಯಾಗದಾನ, ನನಗೆ ಗೊತ್ತೇ ಇದ್ದಿದ್ದಿಲ್ಲ. ಆಯ್ತವ, ನಿಮ್ ನಿನ್ ನಿನ್ನೇನು ಕೆಲಸ ಮಾಡಕ್ ಹೋಗ್ನಿ ಅಂತೇಳಿ ಹುಡುಗ ಹೊಂಟ್ರಿ ದಿನ. ಮರುದಿವ್ಸ ಅಡವ್ಯಾಗ ಹೋದ. ನಟ್ಟು ನಡು ಅಡಿಗೆ ಅಲ್ಲಿ ತಾನ ಏನು ಅನಿಸ್ಲಿಲ್ಲ. ನಟ್ಟು ನಡು ಅಡಿಗೆ ಹೋಗಿ ಒಂಥರ ನಿಶಬ್ದ, ಹಾಂ ಒಂಥರ ಕ್ರೂರ ಪ್ರಾಣಿಗಳ ಶಬ್ದ, ವಯಸ್ಸೆಲ್ಲ ಕಿವಿಯಾಗ ಬಿದ್ದ ಕೂಡಲೇ, ಅಣ್ಣ ಗೋಪಾಲ ಎಲ್ಲೆದಿ ನೀ ಬಾ, ನನಗೆ ಅಂಜಿಕೆ ಬರ್ತದ ಗೋಪಾಲ ಅಣ್ಣ ಎಲ್ಲೆದಿ ಅಂದ ಕೂಡಲೇನ ಆ ಹುಡುಗ ಹೆಂಗಾರ ಕರೆದಿರ್ಬೇಕ್ರಿ ಪುಣ್ಯಾತ್ಮ. ಬಂದ ಬಿಟ್ರಿ ಗೋಪಾಲ. ಮುರಳಿ ಮನೋಹರ, ಹ ಮೋರ ಮುಕುಟ ದಾರಿ, ಕೈಯಾಗ ಕೊಳಲ್ ಹಿಡ್ಕೊಂಡ, ಏ ಯಾಕೆ ಕರೆಯಾಕತ್ತೀವಪ್ಪ ನನ್ ಅಣ್ಣ, ಹಿಡ್ ದಿವ್ಸ ಎಲ್ಲಿದ್ದಿ, ನಾನು ಕೆಲಸ ಇದ್ದಿದ್ದಿಲ್ಲ ಅದಕ್ಕೆ ನಾ ಇಲ್ಲೇ ಇದ್ದೀನಿ, ಈಗ ನೀ ಕರ್ದಿಲ್ಲ ಇನ್ನು ಬರ್ತೀನಿ ತಗೋ ಅಂದವ. ಹೇಳ್ತೀನಿ ದಿನ ಗೋಪಾಲ ಈ ಗೋಪಾಲನ ಕೈ ಹಿಡ್ಕೊಂಡು ಒಯ್ದು ಅಲ್ಲಿ ಆಚೆ ಕಡೆ ದಂಡಿಗೆ ಮುಟ್ಸೋದು, ಮತ್ತೆ ವಾಪಸ್ ಬಂದ ಕೂಡಲೇನ ಈ ದಂಡಿಗೆ ಮುಟ್ಸೋ ಕೆಲಸ ಚಾಲು ಆಯ್ತ್ರಿ ದಿನ. ಹುಡುಗಗ ಹೇಳಿದ್ಲಿಕ್ಕೆ ಸುಮ್ಮ ಹೇಳಂಗೆ ಹೇಳಿದ್ಲು. ಹುಡುಗ ಗಪ್ಪ ಹೊಂಟದಂದ್ರ ನಮ್ಮ ಹುಡುಗಗೆ ಧೈರ್ಯ ಬಂದದ ಅಂದ್ಲಕ್ಕೆ. ಎರಡು ದಿನ ಅನ್ಸ್ತಾವ ಹುಡುಗರು, ಧೈರ್ಯ ಬಂದದ್ ಬಿಡು ಅಂತೇಳಿ ಈಕಿ ಸಮಾಧಾನ ಮಾಡ್ಕೊಂಡ್ಲಿ ಹೆಣ್ಮಗಳು. ಒಂದು ದಿನ ಗುರುಗಳ ಮನೆಯಾಗ ದೊಡ್ಡದೊಂದು ಹಬ್ಬಿತ್ತು. ಆ ಹಬ್ಬಕ್ಕೆ ಎಲ್ಲ ಹುಡುಗರಿಗೆ ನೀವೆಲ್ಲರೂ ಒಂದೊಂದು ಸಾಮಾನು ತೊಗೊಂಬರ್ರಿ ಅಂತ ಹೇಳಿದಾಗ ಎಲ್ಲರೂ ಇದ್ದವ್ರೆಲ್ಲರೂ ಏನೇನು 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 ತಂದರು. ಈ ಹುಡುಗ ಏನು ಕೊಡ್ಬೇಕು ಅನ್ನೋದು ತಿಳಿಲಿಲ್ಲ. ಯಾಕಂದ್ರೆ ತಮ್ಮ ಮನ್ಯಾಗ ಹೊಟ್ಟೆ ತುಂಬ ಊಟ ಇಲ್ಲಿ ತಿನ್ನಾಕ ಏನು ಮಾಡೋದು ಅಂತ ಹೇಳಿ ಅವ ಮತ್ತೆ ಮನೆಗೆ ಬಂದ. ಹೋಗೋ ಮುಂದೆ ಮತ್ತೆ ವಾಪಸ್ ಮರುದಿವ್ಸ ಹೋಗ್ಬೇಕಲ್ಲ. ಅವಾಗ ಗೋಪಾಲಗಂದ, ಅಣ್ಣ ಎಲ್ಲರೂ ಅಲ್ಲಿ ಗೋಪಾಲ್ ಬರ್ತಿದ್ದಲ್ಲಿ ಇವ್ನು ಕರ್ಕೊಂಡು ಹೋಗಾಕ ಕಳ್ಸಾಕ, ಅಣ್ಣ ನಮ್ಮ ಗುರುಗಳದ ಮನ್ಯಾಗ ದೊಡ್ಡ ಹಬ್ಬ ಐತಿ, ಎಲ್ಲರೂ ಏನೇನೋ ತರ್ತಾರ, ನಾನು ಹಂಗ ಹೋಗೋದು ಚಂದ ಕಾಣೋದಿಲ್ಲ, ನಾ ಏನು ಇಲ್ಲಿ ಗೋಪಾಲಣ್ಣ ಅನ್ನವ. ಗೋಪಾಲಣ್ಣ ಏನು ಮಾಡಿದ ಅಂತಂದ್ರೆ ಒಂದು ಕುಡುಕಿ ಕೊಟ್ಟ ಇಷ್ಟ. ಆ ಕುಡುಕಿ ತುಂಬ ಏನಿತ್ರಿ, ಮೊಸರಿತ್ತು. ಇದನ್ನ ಒಯ್ ನಿಮ್ಮ ಗುರುಗಳ ಮನೆಗೆ.
ಹೇಳ್ತೀನ್ರಿ, ಎಲ್ಲಾರು ಎಲ್ಲಾ ಥರ ಭಾಳ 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 ಕಟ್ಕೊಂಡು ಬಂದಿದ್ರು. ಇವ ಏನು ಮಾಡಿದ ಅಂದ್ರೆ ಸುಮ್ ದೂರ ಕತ್ತ ಕುಡುಕಿ ಹಿಡ್ಕೊಂಡು ನಿಂತಿದ್ದ. ಏ ನೀ ಏನು ತಂದಿಯೋ ಅಂದ. ನಾ ನಮ್ಮ ಅಣ್ಣ ನನಗ ಮೊಸರಿನ ಕುಡುಕಿ ಕೊಟ್ಟಾನ. ಇಷ್ಟು ಮೊಸರಿನ ಕುಡಿಕೆ ಇಷ್ಟು ನೂರಾರು ಮಂದಿಗೆ ಆಕತೆ ನಡಿ ತಗತೆ ಸೈಡಿಗೆ ಕಳಿಸಿದ್ರಿ ಹುಡುಗನ. ಪರಿಸ್ಥಿತಿ ಹೆಂಗೆ ಬತ್ತು ಅಂತಂದ್ರೆ ಒಂದೇ ಪಂಕ್ತಿಗೆ ನಮ್ಮ ಮೊಸರೆಲ್ಲ ಕಲಸಾಗಿ ಹೋಯ್ತು. ಏ ಆ ಪಾರ ಮೊಸರಿನ ಗುಡಿಗೆ ತಂದದ ಒಂದಿಬ್ಬರಿಗೆ ಮೂವರ ಮೂವರಿಗಾರ ಹಾಕತ್ತೇನ ನೋಡೋಣ ತಕೋರಿ ಅದನ್ನ ಮೊಸರು ಗಡಿಗೆ ಅಂತೇಳಿ ಮೊಸರು ಗಡಿಗೆ ಸುರಿಯಾಕತ್ತಿದ್ರಿ ದೊಡ್ಡ ಪಾತ್ರೆದೊಳಗ. ಹೇಳ್ತೀನ್ರಿ, ಮೊಸರ ಹಂಡೆ ತುಂಬ್ತು, ಮಗಿ ತುಂಬ್ತು, ಗಡಿಗೆ ತುಂಬ್ತು, ಕೊಡ ತುಂಬ್ತು, ಮನ್ಯಾಗಿನ ಸಾಮಾನು ತುಂಬ ಏನಾಗಕತ್ರಿ ಮೊಸರ ಮೊಸರು. ಅವ್ರಂದ್ರು ಕಿರೋದೇ ಕುಟ್ ಕಿಟ್ಟು ಕುಡಿಕೆ ಐತಿ, ಈ ಮೊಸರು ಎಲ್ಲಿಂದ ಬರ್ತದ ಅಂತೇಳಿ ಗುರುಗಳು ಬಂದರು. ಅಲ್ಲೋ ಗೋಪಾಲ, ಈ ಮೊಸರು ಎಲ್ಲಿ ತಂದು ಯಾರು ಕೊಟ್ರ? ನಮ್ಮ ಅಣ್ಣ ಕೊಟ್ಟಾನಂದವ. ನಿಮ್ಮ ಅಣ್ಣ ಎಲ್ಲಿರ್ತಾನೆ? ನಮ್ಮ ಅಣ್ಣ ನಡು ಅಡವ್ಯಾಗ ದನ ಕಾಯ್ತಾನ ಅಂದವ. ನಿಮ್ಮ ಅಣ್ಣ ನನಗೆ ತೋರಿಸ್ತೇನೆ. ಆ ತೋರಿಸ್ತೇನೆ ಬರ್ರಿ, ಏನು ತೋರಿಸೋದು? ನಮ್ಮ ಅಣ್ಣ ದಿನ ಬರ್ತಾನೆ. ನಮ್ಮ ಅಣ್ಣ ಕೈಯಾಗ ಕೊಳಲು ಹಿಡ್ದಿರ್ತಾನ, ತಲೆಯಾಗ ನವಿಲ್ಗರಿ ಐತಿ. ನಮ್ಮ ಅಣ್ಣ ನೋಡಾಕ ಒಂದು ಸ್ವಲ್ಪ ಕಪ್ಪದಾನ. ನಮ್ಮ ಅಣ್ಣ ಭಾಳ ಸುಂದರ ಅದಾನ, ಸತ್ಯಂ ಶಿವಂ ಸುಂದರಂ ಅದಾನ. ನಮ್ಮ ಅಣ್ಣನಂಥ ಸುಂದರಿ ಪ್ರಪಂಚದೊಳಗೆ ಯಾರೂ ಇಲ್ಲ, ನಮ್ಮ ಅಣ್ಣನಂಥ ಶಾಣೆ ಯಾರೂ ಇಲ್ಲ, ನಮ್ಮ ಅಣ್ಣನಂಥ ಬೆಸ್ಟ್ ಫ್ರೆಂಡ್ ಈ ಪ್ರಪಂಚದೊಳಗೆ ನನಗೆ ಯಾರೂ ಇಲ್ಲ, ತೋರಿಸ್ತಾನೆ ಬರ್ರಿ ಸರ್ ಅಂದವ. ಕರ್ಕೊಂಡು ಹೋದ, ನಟ್ಟಡು ಅಡವ್ಯಾಗ ಹೋದ. ಇವ್ ಗೋಪಾಲ್ ಬರಲೇ ಇಲ್ರಿ ಅವತ್ತು. ಅಣ್ಣ ಗೋಪಾಲ ಅಣ್ಣ, ನಮ್ಮ ಸರ್ ಬಂದಾರ, ನಿನ್ನ ನೋಡ್ತಾರತ್ತ ಬಾ ಅಂದ ಕೂಡಲೇ ಗೋಪಾಲ ಬರಲೇ ಇಲ್ಲ. ಹುಡುಗ ಅಳ್ಳಾಕತ್ತು. ಅಳ್ಳಾಕತ್ತಿದಾಗ ಗೋಪಾಲ ಅಂದತ್ತ, ಏ ಚೋಟಾ ಗೋಪಾಲ, ನಿನಗೆ ನನ್ನ ಮ್ಯಾಲಿದ್ದ ನಂಬಿಕೆ ನಿನ್ನ ಮಾಸ್ತರ್ಗಿಲ್ಲಪ್ಪ, ನಾ ಅವನಿಗೆ ತೋರುದಿಲ್ಲ ಕಾಣುದಿಲ್ಲ ಅಂದತ್ತ ಅವ ದೇವ್ರು. ಅವಾಗ ಗೋಪಾಲ ಅಂದತ್ತ, ನನಗ ನಿನ್ನ ಮ್ಯಾಲ ನಿಷ್ಠ ಇರ್ಬೋದ, ಆದ್ರ ನಿನ್ನ ತಮ್ಮನ ಮ್ಯಾಲ ನಿನ್ನ ಪ್ರೀತಿಗರ ಯಾಕೆ ಹೋಗಂದಕ್ಕ ನಮ್ಮ ಸರಿಗೆ ನೀನು ಬಂದು ದಾ ಬಂದ್ ಮಕ ತೋರ್ಸ ಅಂದವ. ನೋಡ್ರಿ, ಹುಡುಗನ ಮಾತಿನ ಮ್ಯಾಲ ಬಹಳ ಪ್ರೀತಿ ಉಕ್ಕಿ ಬತ್ತು. ಅವನ ಮಾತಿಗೆ ಬೆಲೆ ಕೊಟ್ಟು ಕೃಷ್ಣ ಪರಮಾತ್ಮ ಬಂದು ಅಲ್ಲಿ ದರ್ಶನ ಕೊಟ್ಟ. ಸಹಸ್ರ ಸೂರ್ಯರ ಬೆಳಕನ್ನು ಹೊಂದಿರುವಂತಹ ಕೃಷ್ಣ ಪರಮಾತ್ಮ ಬಂದ ಆ ಯಾವ ಆ ಗೋಪಾಲನ ಗುರುಗಳಿಗೆ ದರ್ಶನ ಕೊಟ್ರ ಹೇಳಿದ್ರ ಹೇಳಿದತ್ತ, ನಾನು ಯಾರ ಸಲುವಾಗಿ ಅದೀನಿ ಅಂತ ಕೇಳಿದ್ರೆ ನಂಬಿಕೆ ಇಲ್ದಾರ ಎಟ್ಟು ಕರೆದ್ರು ನಾವು ಬರಂಗಿಲ್ಲ.
ನಂಬಿ ಕರೆದರೆವು ಎನ್ನನೇ ಶಿವನು. ಯಾಕ್ರಿ? ನನ್ನ ನಂಬಿಕೆ ಇರ್ಲಿಕ್ಕಂದ್ರ, ನನ್ನ ಮ್ಯಾಲ ಪ್ರೀತಿ ಇರ್ಲಿಕ್ಕಂದ್ರ ನಾವು ಕರೆಯಂಗಿಲ್ಲ, ನೀವು ಕರೆದ್ರು ನಾವು ಬರಂಗಿಲ್ಲ. ಯಾಕಂದ್ರೆ ನಿಮ್ಮ ನಂಬಿಕೆ ಪ್ರಪಂಚದ ಮ್ಯಾಲ ಐತಿ, ನನ್ನ ಮ್ಯಾಲಿಲ್ಲ. ನಿಮ್ಮ ನಿಜವಾದ ಪ್ರೀತಿ ಪ್ರಪಂಚದ ಮ್ಯಾಲ ಐತಿ, ಪರಮಾತ್ಮನ ಮ್ಯಾಲ ಇಲ್ಲ. ಪರಮಾತ್ಮನ ಮ್ಯಾಲಿನ ಪ್ರೀತಿಗಾಗಿನ ಪರಮಾತ್ಮನ ಮ್ಯಾಲನ ನಂಬಿಕೆ ಇಟ್ಕೊಂಡು ಪರಮಾತ್ಮನನ್ನ ಕರೆದ್ರೆ ಅವ ಬರತಾನೆ ವಿನಃ ಅನ್ಯಥಾ ಬರಾಕ ಸಾಧ್ಯವೇ ಇಲ್ಲ ಅಲ್ರಿ. ಎಲ್ಲ ಒಂದ ನಮೂನಿ ಇರ್ಬೇಕು. ಹೆಂಗಂದ್ರ ಈ ಬಾಣ ಬಿಡ್ತಿರ್ತಾರ. ಈಗ ಬಾಣ ಅಂತೂ ಹೋಗಿ ಬಿಟ್ಟವ. ಯಾಕ್ರಿ? ಬಿಲ್ಲ ಬಾಣ ಹೋಗ್ಯಾವ. ಈಗ ಏನ್ ಬಂದವ್ರಿ ಹೊಸವು? ಗನ್ ಬಂದವು. ಹೌದಾ? ಗನ್ನಿನೊಳಗಿನ ಗುಂಡ ಏನಂತೀರ ಅದಕ್ಕ? ಏನಂತೀರ ಅದಕ್ಕ? ಬುಲೆಟ್, ಇಂಗ್ಲೀಷ್. ಗನ್ನಿನೊಳಗಿನ ಬುಲೆಟ್ ಎದುರಿಗೆ ಮನುಷ್ಯಾಗ ಹೋಗಿ ಬಿಡಬೇಕಾಗಿತ್ತು ಅಂದ್ರೆ ಏನಿರ್ಬೇಕು? ಏನಿರ್ಬೇಕು? ಒಣ ಗುರಿ ಇದ್ರೆ ಮುಗಿತಾನ. ಒಳಗೇನಿರ್ಬೇಕು? ಗೋಳಿ ಇರ್ಬೇಕು. ಹೌದಾ? ಗೋಳಿ ಇರ್ಬೇಕು. ಇಲ್ಲಿ ಹಿಡಿಯಾವನ ಕೈಯಾಗ ಗಟ್ಟಿ ಇರ್ಬೇಕು. ತಿಳಿತ್ರಿ? ಅಲ್ಲಿ ಎದುರಿಗಿನ ಮನುಷ್ಯ ನೆಟ್ಟಗ ಅಲ್ಲೇ ನಿಂತಿರ್ಬೇಕು, ಪಾಯಿಂಟೆಡ್ ಇರ್ಬೇಕ್ರಿ ಅದು ಹೊಡಿ ಮುಂದೆ. ಹೌದಿಲ್ಲ? ಅಲ್ಲಿ ಇಲ್ಲಿ ಇಲ್ಲಿ ನಿನ್ನ ದೃಷ್ಟಿ ಅತ್ತಾಗಿತ್ತಾಗ ಆತಂದ್ರ ಏನಕ್ಕತಿ? ಕೈ ಅಗಳಾಡಬಾರ್ದು, ಕಣ್ಣಗಳಾಡಬಾರ್ದು. ಎದುರಿಗೆ ನಿಂತ ಮನುಷ್ಯ ಮೂರು ಏನಿರ್ಬೇಕು? ಸಮಾನ ರೇಖೆಯೊಳಗಿರ್ಬೇಕು. ಹೌದಿಲ್ರಿ? ಎತ್ತರ ಪಿತ್ತಾರಿದ್ರೆ ನಡೀತತನ. ಅಗದಿ ಹೆಂಗಂದ್ರ ನೀ ಇಟ್ಟಿ ಅಂದ್ರೆ ಪಾಯಿಂಟೆಡ್ ಇರ್ಬೇಕು. ಹಣಿ ಗುರಿ ಇಟ್ಟೆ ಅಲ್ಲೇ ಇರ್ಬೇಕು. ಮೊದಲು ನಿನ್ನ ತಲೆ ಸರಿ ಇರ್ಬೇಕು. ಹ ಒಂದು ಗೋಳಿ ಒಂದು ಒಂದು ಬುಲೆಟ್ಟ ಹಾರಿಸ್ಬೇಕಾಗಿತ್ತು ಅಂತಂದ್ರೆ ನಿನ್ನ ತಲೆ ಸುದ್ದಿರ್ಬೇಕು, ಆಮೇಲೆ ನಿನ್ನ ಕೈನೂ ಸುದ್ದಿರ್ಬೇಕ. ಗಡ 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 ನಡ್ಗಾಕತ್ತಿತ್ತಂದ್ರ ಹೆಂಗ್ ಬಿಡ್ಲಿ ಹೆಂಗ್ ಬಿಡುದು ಹಿಂಗೆ ಹಿಂಗೆ ಮಾಡಾಕತ್ತಿತ್ತಂದ್ರೆ ನಡೆಯಂಗಿಲ್ಲ. ಅಥವಾ ಅದ ಮನುಷ್ಯ ಅತ್ತಾಗಿತ್ತಾಗ ಗಡಾಡಕತ್ತಿದ್ದ ಅಂದ್ರ ನೀ ಹಿಂಗೆ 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 ಮಾಡ್ಕೊತ ನಿಂದ್ರದಾಕತ್ತೀವಿನ, ಬುಲೆಟ್ ಹೊರಗೆ ಹೋಗಂಗಿಲ್ಲ. ತಿಳಿತಿಲ್ರಿ? ಇವು ಮೂರು ಸಮಾನಾಂತರ ರೇಖೆಯೊಳಗಿರ್ಬೇಕು. ಅಂದಾಗನ ಏನಾಕತ್ರಿ? ಬುಲೆಟ. ಹೌದಿಲ್ರಿ? ಬೇಟೆ ಆಡಕ್ ಬರ್ತೈತಿ, ಇಲ್ಲಿಕ್ಕಂದ್ರ ಬರಂಗಿಲ್ಲ. ಹಂಗ ನಿನ್ನ ತನು, ನಿನ್ನ ಮನ, ನಿನ್ನ ವಾಣಿ ಏನಿರ್ಬೇಕ್ರಿ? ಇವು ಒಂದ ನಮೂನಿ ಇರ್ಬೇಕು. ಆ ಬಾಯಿಲಿ ಒಂದು ಆಡ್ತಾರ, ಮನಸ್ಸಿನ್ಯಾಗ ಒಂದು ಇಟ್ಕೋತಾರ, ಮಾಡೋದು ಒಂದು ಬೇರೆ ಮಾಡ್ತಾರ. ಒಂದಿಸ್ ಮಂದಿ ಬಾಯಾಗ ಮಾತಾಡಿದ ಮಾತಾ ಇರಂಗಿಲ್ರಿ ಮನಸ್ನ್ಯಾಗ. ಆ ಮನಸ್ನ್ಯಾಗ ಏನ್ ಅನ್ಕೊಂಡಿರ್ತಾರ ಅದನ್ನು ಇರಂಗಿಲ್ಲ, ಮಾಡೋದ ಬೇರೆ.
ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ ಮಹಾತ್ಮನಃ ಮನಸ್ಸನ್ಯತ್ ಕರ್ಮಣ್ಯನ್ನತ್ ವಚಸ್ಸನ್ಯತ್ ದುರಾತ್ಮನಃ. ತಿಳಿತಿಲ್ರಿ? ನಿನ್ನ ಮಾತಿಗೆ, ನಿನ್ನ ಮನಸ್ಸಿಗೆ, ನಿನ್ನ ವಾಣಿಗೆ ಏನಿರ್ಬೇಕು? ಸಾಮ್ಯತೆ ಇರಬೇಕು. ಹಂಗ ನಿನ್ನ ತನು, ನಿನ್ನ ಮನ, ನಿನ್ನ ವಾಣಿನೂ ಏನಿರಬೇಕು ಅಂತ ಕೇಳಿದ್ರ ನಿಷ್ಠೆಯಿಂದ ಕೂಡಿರಬೇಕು, ಶ್ರದ್ಧಾದಿಂದ ಕೂಡಿರಬೇಕು. ನನಗ ನಿನ್ನ ಬಿಟ್ಟರೆ ಬೇರೆ ಯಾವುದು ಗತಿನ ಇಲ್ಲ ಅನ್ನುವಂಥ ಶರಣಾಗತಿ ಇರಬೇಕು. ಅಂದಾಗ ಮಾತ್ರ ಪರಮಾತ್ಮನ ಒಲುಮೆ ಆಗಕ್ಕೆ ಸಾಧ್ಯದ, ಅನ್ಯಥಾ ಒಲುಮೆ ಆಗಾಕ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.